ಬಂದಂತಹ ಸಂದರ್ಭದಲ್ಲಿನೇ ಸಿಬಿಐ ರೀ ಇನ್ವೆಸ್ಟಿಗೇಷನ್ ಗೆ ಆರ್ಡರ್ ಮಾಡಬೇಕು, ಭರವಸೆ ಇಲ್ಲ, ಆರ್ಡರ್ ಮಾಡ್ಬೇಕು, ಅವ್ರು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. Hyderabad constituency, Lok Sabha constituency O I C against contest ಮಾಡ್ತಾ ಇದ್ದಾರೆ ಮಾಧವಿ ಲತಾ ಅಂತೇಳಿ, one of the best candidate.
Okay.
ಒಂದ್ ವೇಳೆ ಏನಾದ್ರೂ ಬಿಜೆಪಿ ಇಂದ್ರ ಈ ಚುನಾವಣೆಯಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಅನ್ನ, not only B J P, from all party, ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಏನಾದ್ರು ಕೊಟ್ಟಿದ್ರೆ against O I C, that is Madhavi Latha.
Modi ಅವರು ಬರ್ತಾ ಇದ್ದಾರೆ ಸರ್, ಆದಿತ್ಯವಾರ ಪ್ರೆಸ್ ಮೀಟ್ ಕೂಡ ಮಾಡಿದ್ರು. ಆ, ತಿಮರೋಡಿ ಮತ್ತು ಸೌಜನ್ಯ ಪರ ಹೋರಾಟಗಾರರು ಒಂದಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ ಮೋದಿ ಹತ್ರ. ಏನ್ ಹೇಳ್ತೀರಾ ಅಂತೇಳಿ?
ಮೋದಿಜಿ ಬರೋದು ಬಹಳ ಸಂತೋಷ ಸರ್, ನಮಗೆ ಬಹಳ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ಆ ಅವ್ರದ್ದು ಮಂಗಳೂರಿಗೆ ಇದ್ದಿದ್ದೇ ಇಲ್ಲ ಬರೋದು ಪ್ರೋಗ್ರಾಮು. ನೋಟಾದ ಬಗ್ಗೆ ಏ ಜಾಸ್ತಿ ಏನೋ ಬಿರುಗಾಳಿ ಎದ್ದ ಮೇಲೆ ಏ ನಮ್ ಕಡೆ ಅಂದ್ರೆ ಆಗಲ್ಲಪ್ಪ, ಮೋದಿಜಿನೇ ಬರ್ಬೇಕು ಅಂತ ಹೇಳಿ ಅವ್ರನ್ನ ಕರೆಸ್ತಾ ಇದ್ದಾರೆ, ಒಳ್ಳೇದು. ಆದ್ರೆ ಬಂದಂತಹ ಸಂದರ್ಭದಲ್ಲಿನೇ ಸಿಬಿಐ ರೀ ಇನ್ವೆಸ್ಟಿಗೇಷನ್ ಗೆ ಆರ್ಡರ್ ಮಾಡ್ಬೇಕು, ಭರವಸೆ ಇಲ್ಲ, ಆರ್ಡರ್ ಮಾಡ್ಬೇಕು, ಅವ್ರು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅವ್ರನ್ನ ಮಾಡಿಸೋ ಜವಾಬ್ದಾರಿ ಇಲ್ಲಿಯ ಬಿಜೆಪಿ ಪ್ರಖರ ಹಿಂದೂಗಳ ಕಾಂಟ್ರಾಕ್ಟರ್ ಇದಾರಲ್ಲ, ಆ ಎಂ ಎಲ್ ಎಗಳು, ಶಾಸಕರು, ಎಂ ಪಿಗಳು, ಕ್ಯಾಂಡಿಡೇಟ್ ಅವ್ರದ್ದು ಜವಾಬ್ದಾರಿ, ಅವ್ರು ಮಾಡಿಸ್ಬೇಕದ್ನ. ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ. ಸಿಬಿಐ ಇರೋದು directly under prime minister office ನಲ್ಲಿ ಕೆಳಗಡೆ ಬರ್ತದೆ. ಆದೇಶ ಹೊರಡಿಸ್ಲಿ, ರೀ ಇನ್ವೆಸ್ಟಿಗೇಷನ್ ಆಗ್ಲಿ ಅಂತ. ಇದಕ್ಕೆ ಕಾರಣಕರ್ತರಾದಂತ ರಾಜ್ಯಸಭಾ ಸದಸ್ಯರನ್ನ ರಾಜೀನಾಮೆ ಕೊಡಿಸ್ಲಿ ಅವತ್ತಿನ ದಿನಾನೇ. ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ, ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ. ಅದಕ್ಕೆ ಅನೇಕ ಕೊಲೆಗಳಾಗಿದೆಯಲ್ಲ, ಅದರ ಬಗ್ಗೆನೂ ಕೂಡ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗ್ಲಿ. ನಾವ್ ಹೇಳ್ತಾ ಇರೋದು ಸಿಬಿಐ ಇನ್ವೆಸ್ಟಿಗೇಷನ್ ಬರೀ ಸಿಬಿಐ ಅಲ್ಲ, under the supervision of either Supreme Court or High Court judge, ಅವರ ಸೂಪರ್ವಿಷನ್ ಅಲ್ಲಿ ಆಗ್ಲಿ. ಯಾಕಂದ್ರೆ ಹಿಂದೆನೂ ಸಿಬಿಐನೇ ಆಗಿದೆ, ಬರೀ ಸಿಬಿಐ ಆಗಿದ್ರೆ ಮತ್ತೆ ನಮ್ಗೆ ಹೆಂಗ್ ನ್ಯಾಯ ಸಿಗುತ್ತೆ? Under the supervision of judiciary ಆಗ್ಲಿ. ಮೋದಿಜಿ ಅವರು ಅವತ್ತು ಆರ್ಡರ್ ಮಾಡ್ಲಿ. ಅವ್ರು ಆತರ ಆರ್ಡರ್ ಮಾಡಿದ ಮೇಲೆ ನಾವು ನೋಟಾ ಅಂತ ಏನಾದ್ರು ಅಂದ್ಬಿಟ್ರೆ ನಮಗ್ ಏನ್ ಬೈತಾರೋ ಅದನ್ನ ಬೈಸ್ಕೋತೀವಿ ನಾವು, ತಪ್ಪಿತಸ್ಥರೇ.
ಓಕೆ ಓಕೆ ಓಕೆ
ಈಗಲೇ ಹೇಳ್ತಾ ಇದ್ದೇನೆ, ನಾವು ತಪ್ಪಿತಸ್ಥರೇ. ಮೋದಿಜಿ ಅವರು ಅವತ್ತು ಏನಾದ್ರು ಹದ್ನಾಲ್ಕನೇ ತಾರೀಕಿಗೆ ಆರ್ಡರ್ ಮಾಡಿ ಹೋಗ್ಬಿಟ್ರೆ, ಭರವಸೆ ಅಲ್ಲ, ಕ್ಲಿಯರ್ ಆಗಿ ಸ್ವಲ್ಪ ಕೇಳ್ಕೊಳ್ಳಿ ಎಲ್ರು, ಲಿಖಿತವಾಗಿ he can do it, ಒಂದ್ ನಿಮಿಷದ ಕೆಲಸ ಅವ್ರಿಗೆ.
ಆರ್ಡರ್.
ಯಾಕಂದ್ರೆ ಅತ್ಯಾಚಾರ ಬಗ್ಗೆ ಬಹಳ ಭಾವಾತ್ಮ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ ಮೋದಿಜಿ ಅವರು. ನಿರ್ಭಯ ಪ್ರಕರಣದಿಂದ ಹಿಡಿದು ಅನೇಕ ಈ ದೇಶದಲ್ಲಿ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗುತ್ತೆ, ಅದರ ಬಗ್ಗೆ ಮೋದಿಜಿಯವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಅದೊಂದು ನೋವು, ಸಹಿಸಿಕೊಳ್ಳಾರದಂತ ಅವಮಾನ, ಕಷ್ಟ ಆ ಫ್ಯಾಮಿಲಿಗೆ ಅಂತ ಮೋದಿಜಿ ಅವರು ಹೇಳಿದ್ದಾರೆ. ಒಂದು ನಿಮಿಷದಲ್ಲಿ ಮೋದಿಜಿ ಬರ್ದ್ ಹಾಕ್ಬೋದು, ಸಿ ಬಿ ಐದವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಅವ್ರು ಹೇಳಿ ಮುಂದಿನ ನಿಮಿಷಕ್ಕೆ ಏನಾದ್ರು ನಾವು ನೋಟ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತೀವಿ ನಾವು.
ಓಕೆ, ಧರ್ಮೋದ್ಯಮಗಳನ್ನು ಕೂಡ ಎಂ ಪಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತೇಳಿ.
ಕೆಳಗೆ ಇಳಿಸ್ಬೇಕು ಅವ್ರನ್ನ, ಕೆಳಗೆ ಇಳಿಸ್ಲೇಬೇಕು.
ಹ್ಮ್
ಅವರಿಂದ ನೋಟ ಪ್ರಾರಂಭ ಆಗಿದ್ದಿದ್ದು ಮಹೇಶ್ ಶೆಟ್ಟಿ ತಿಮ್ರೋಡಿಂದ ಅಲ್ಲ,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅವರಿಂದ ಸ್ಟಾರ್ಟ್ ಆಗಿದ್ದು ನೋಟ.
ಕರೆಕ್ಟ್.
ನಾವು ನೋಟ ಬಿಜೆಪಿ ವಿರುದ್ಧ ಮಾಡ್ತಾ ಇಲ್ಲ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಖಂಡಿತ ಮಾಡ್ತಿಲ್ಲ.
ಹ್ಮ್
ಇವರು ಮಾಡಿರುವಂತ ಹಲಕ ಕಚಡ ಕೆಲ್ಸ, ಇಬ್ರು ಫ್ರಾಡ್ ಫೋರ್ ಟ್ವೆಂಟಿಗಳಿಗೆ ಶಿವಗಣ ಅಂದ್ರಲ್ಲ,
ಹ್ಮ್ ಹ್ಮ್
ಓಪನ್ ಆಯ್ತು ತಾನೆ, ಬೆತ್ತಲೆ ಆದ್ರೆ ತಾನೆ ಮೊನ್ನೆ. ಅದಕ್ಕಿಂತ ಹಿಂದೆ ಇವನು ಇನ್ನೊಬ್ಬನು ಹೇಳಿದ್ರು, ಬೆಂಗಳೂರಿನಿಂದ ಒಬ್ಬನು ಬಂದಿದ್ರು, ಕುಂದಾಪುರದಿಂದ ಒಬ್ಬ ಶಿವಗಣ. ಹಿಂದೂ ದೇವರನ್ನ ಅವಮಾನಿಸೋದಕ್ಕೆ ಇದಕ್ಕಿಂತ ಕೆಟ್ಟದಾಗಿ ಅವಮಾನ ಏನಿದೆ? ಶಿವಗಣ ಅಂತಂದ್ರಲ್ಲ, ಇಳಿಸ್ರಿ ಕೆಳಗೆ ಅವ್ರನ್ನ.
ಕರೆಕ್ಟ್.
ಇದರ ಎಲ್ಲರ ಹಿಂದೆ ಹಿಂದೆ ಇರುವಂತ ಮಾಸ್ಟರ್ ಮೈಂಡ್ ಅವರೇ. ಇಳಿಸಿ ಆ ರಾಜ್ಯಸಭೆ. ಅಜಯ್, ಇದು ಇಲೆಕ್ಷನ್ ಮುಗಿಲಿ. ನಾನಂದ್ರೆ ಈ ಬಹಳಷ್ಟಿದೆ ಮಾತಾಡಕ್ಕೆ, ಮಾತಾಡಕ್ ಇಷ್ಟೇ ಅಲ್ಲ, ತೋರ್ಸೋದಕ್ ಬಹಳ ಇದೆ, ತೋರ್ಸೋದಕ್ ಬಹಳ ಇದೆ. ದೆಹಲಿಗೆ ಹೋಗಿ ನಾವು ನಮಗೆ ಹೇಳಿದ್ದಾರೆ, ಶಾಂತವಾಗಿ ಹೋರಾಟವನ್ನ ಮಾಡಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡು ಗಾಂಧೀಜಿ ತತ್ವದಲ್ಲಿ ಹೋರಾಟ ಮಾಡಿ ಅಂದಿದ್ದಕ್ಕೆ ನಾವು ಶಾಂತವಾಗಿದ್ದೀವಿ. ಅವಕಾಶಗಳನ್ನ ಕೇಳ್ತಾ ಇದೀವಿ, ಇರುವಂತಹ ಸಾಕ್ಷಿಗಳನ್ನ. ಅದೇ ಹೇಳಿದ್ನಲ್ಲ ಅಜಯ್, ಮಟ್ಟಣ್ಣವ್ರು ಏನಾದ್ರು ತಪ್ಪು ಮಾತಾಡಿದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಆಣೆನೆ ಮಾಡಿಬಿಟ್ಟಿದ್ದಾರೆ, ಎಲ್ಲಾ ದೇವರ ಮೇಲೆ ಆಣೆ ಮಾಡಿದ್ದಾರೆ, ನಾವು ಮಾಡ್ತಾ ಇರೋ ಆರೋಪ ನಿಜ ಅಂತ ಹೇಳಿ. ನಾನು ಆಣೆ ಪ್ರಮಾಣಕ್ಕಿಂತ ಜಾಸ್ತಿ ನಾನು ಹೇಳ್ತಾ ಇದ್ದೀನಿ, ಒಂದು ವೇಳೆ ನಾನೇನಾದ್ರೂ ತಪ್ಪಾಗಿ ಅವ್ರ ಮೇಲೆ ಆರೋಪ ಮಾಡಿದ್ರೆ ಮಾಡಕ್ ಆಗುದಿಲ್ಲ. ಅಂತ ಒಬ್ಬ ದೊಡ್ಡ ವ್ಯಕ್ತಿಯ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲದೆ ಆರೋಪ ಮಾಡಬಾರ್ದು, ಮಾಡಕ್ಕಾಗಲ್ಲ, ಅವಮಾನ ಮಾಡಬಾರ್ದು ಅವ್ರಿಗೆ. ದೊಡ್ಡ ಸ್ಥಾನದಲ್ಲಿರೋರು, ರಾಜ್ಯಸಭಾ ಸದಸ್ಯರು, ಅದಕ್ಕಿಂತ ಮುಂಚೆನೂ ಕೂಡ ಬಹಳ ದೊಡ್ಡ ಬಹಳ ಗೌರವ ಸ್ಥಾನದಲ್ಲಿರೋರು, ಅಂತವ್ರ ಮೇಲೆ ನಾವೊಂದು ಚಿಕ್ಕ ಬ್ಲೇಮ್ ಮಾಡ್ಬೇಕಂದ್ರೂ ಕೂಡ ನೂರ್ ಸಾರಿ ವಿಚಾರ ಮಾಡ್ಬೇಕು. ಸಾಕ್ಷಿ ಇಲ್ಲದೆ ಅಂತವ್ರ ವಿರುದ್ಧ ಮಾಡಕ್ಕಾಗಲ್ಲ. ನಮ್ಮ ಹತ್ರ ಎಲ್ಲಾ ಸಾಕ್ಷಿನೂ ಕೂಡ ಇದೆ. ಅವ್ರ ವಿರುದ್ಧ ನಾವು ಯಾವ ಬಿಜೆಪಿ ವಿರುದ್ಧ ಅಲ್ಲ, ಕಾಂಗ್ರೆಸ್ ವಿರುದ್ಧ ಅಲ್ಲ, ಕಮ್ಯುನಿಸ್ಟ್ ವಿರುದ್ಧ ಅಲ್ಲ. ನಾವು ಒಂದೇ ಒಂದು ವಿಷಯ, ಸೌಜನ್ಯಾಳಿಗೆ ಮತ್ತು ಎಲ್ಲಾ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕಿಷ್ಟೇ. ಅವರು ಕೆಳಗಡೆ ಇಳಿಬೇಕು. ಹಿಂದೂ ಧರ್ಮದವರಿಗೇನೆ ಅದನ್ನು ವಹಿಸಬೇಕು ದೇವಸ್ಥಾನ. ತಿರುಪತಿ ಟಿ ಟಿ ಡಿ ತಿರುಪತಿ ದೇವಸ್ಥಾನಕ್ಕೆ ಯಾರು ಯಾರಿದ್ದಾರೆ? ಹಿಂದೂಗಳ ಟ್ರಸ್ಟ್ ಇದೆ ತಾನೆ. ವೈಷ್ಣೋದೇವಿ ಹಿಂದೂಗಳ ಟ್ರಸ್ಟ್ ಇದೆ ತಾನೆ. ಇನ್ನು ಎಷ್ಟು ದೇವಸ್ಥಾನಗಳನ್ನ ಹೇಳ್ಬೇಕು? ಅಯೋಧ್ಯೆ ಶ್ರೀರಾಮ ಮಂದಿರದ್ದು ಯಾರಿದ್ದಾರೆ? ಟ್ರಸ್ಟ್ ತಾನೇ ಹಿಂದೂಗಳದ್ದು. ಹಿಂದೂಗಳ ದೇವಸ್ಥಾನಕ್ಕೆ ಇವ್ರು ಹಿಂದೂಗಳಲ್ದವ್ರು. ಒಂದು ವೇಳೆ ಇವರು ಜೈನರೇ ಆಗಿದ್ದು ಸರಿಯಾಗಿ ಧರ್ಮದ ಮುಖಾಂತರ ನಡೆಸಿದ್ರೆ ಯಾರಿಗೂ ಅಭ್ಯಂತರ ಇರ್ಲಿಲ್ಲ, ನಾವು ಸಹಿಷ್ಣುಗಳು. ಆದ್ರೆ ನಮ್ಮ ಹೆಸರನ್ನು ಒಪ್ಪಿಕೊಂಡು, ನಮ್ಮ ಧರ್ಮವನ್ನು ಉಪಯೋಗಿಸ್ಕೊಂಡು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರೆ ಯಾಕೆಪ್ಪ ಸುಮ್ಮನೆ ಕೂತ್ಕೋಬೇಕು?
ಕರೆಕ್ಟ್.
ನಾನು ಆ ಯೋಗಿ ಆದಿತ್ಯನಾಥ್ ಅವರ ದೊಡ್ಡ ಫಾಲೋವರ್ ನಾನು. ಕರೆಸ್ರಿ ಅಂತ ಒಬ್ಬ ಕ್ಯಾಂಡಿಡೇಟ್ ಅನ್ನ ಇಲ್ಲಿ ಕೊಡಿ, ನಾನು ಹೇಳ್ತೇನೆ. ಹಗಲು ರಾತ್ರಿ ದುಡಿತೀವಿ ನಾವು ಅವ್ರ ಸಲುವಾಗಿ. ಅದಕ್ಕೆ ಹೇಳಿದೆ, Madhavi Latha she is the she is the product of Yogi Adityanath. ಆ ಮಾಧವಿ ಲತಾ ಸುಮ್ ಸುಮ್ನೆ ಹೋಗಿ ಕಲ್ ಹೊಡೆಯಲ್ಲ ಮುಸಲ್ಮಾನರ ಮೇಲೆ. ಹಿಂದೂ ಧರ್ಮ ಏನು ಅಂತ ಮೊದ್ಲು ಹೇಳ್ತಾರ ಅವ್ರು. ಯಾಕೆ ಹಿಂದೂ ಧರ್ಮ ಬೆಳಿಬೇಕು ಅಂತ ಹೇಳ್ತಾರೆ, ಯಾಕೆ ಗಟ್ಟಿಯಾಗಿರ್ಬೇಕು ಅಂತ ಹೇಳ್ತಾರೆ. ದಬ್ಬಾಳಿಕೆ ಮಾಡಿದ್ರೆ ನಮ್ಮಂತವ್ರ ಪ್ರಾಣ ಕೊಡಕ್ಕಿದೀವಿ ನಾವು. ಹೋಗಿ ನಿಂತ್ಕೊಳ್ಳೋರು ಮಹೇಶ್ ಶೆಟ್ರು ಹೋಗೋರು ಮೊದ್ಲು
ಸೌಜನ್ಯನಿಗೆ ನ್ಯಾಯ ಕೊಡಿಸ್ತೀನಿ ಅನ್ನುವಂತ ಒಂದೇ ಒಂದು ಮಾತಾಡಿದ್ರೆ ಸರ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತೇಳಿ ಕೇಳೋ.
ಚೆನ್ನಾಗಿರ್ತಿತ್ತು. ಇಲ್ಲ, ಅವ್ರು ಮಾತ್ರ ನೋಡಿ ಆಲ್ರೆಡಿ ಒಂದು ಇದನ್ನಾಗ್ಬಿಟ್ಟಿದೆ ಅವ್ರಿಗೆ, ಒಂದು ಎಸ್ಟಾಬ್ಲಿಷ್ ಆಗ್ಬಿಟ್ಟಿದೆ. ಹಿಂಗಾಗಿ ನಮ್ಗೆ ಸಿಟ್ಟು. ಬೇರೆಯವ್ರು ನನಗನ್ಸುತ್ತೆ ನಳಿನ್ ಕುಮಾರ್ ಕಟೀಲ್ರೆ ಬಹಳ ಬೆಸ್ಟ್ ಇದ್ರು ಇವ್ರು ಕಂಪೇರ್ ಮಾಡಿ.
ಕರೆಕ್ಟ್. ಅಲ್ಲ, ಈಗ ಜನ ಅದೇ ಮಾತಾಡ್ತಾ ಇದ್ದಾರೆ ಸರ್, ಅದೇ ಮಾತಾ
ನಳಿನ್ ಕುಮಾರ್ ಕಟೀಲ್ ಸರ್, ನಾನು ನಿಜ ಹೇಳ್ತೇನೆ ಕೇಳಿ, ನನಗೆ ಒಳ್ಳೆ ರಿಲೇಷನ್ ಇತ್ತು ಸರ್. ನಾನು ಈ ಸೌಜನ್ಯ ಪ್ರಕರಣದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಜೊತೆಗೆ ನನ್ಗೆ ಒಳ್ಳೆ ಇದನ್ನಿತ್ತು. ಈಗ ಅವ್ರ ವಿರುದ್ಧನೂ ಕಟ್ಕೊಂಡಿದ್ದೀನಿ, ಎಲ್ಲಾ ಲೀಡರ್ ವಿರುದ್ಧನೂ. ಯಾಕಂತ ಹೇಳಿದ್ರೆ only because of Soujanya case. ಈ ಕ್ಯಾಂಡಿಡೇಟ್ ಮಾತಾಡೋದು ನೋಡ್ಬಿಟ್ರೆ ನಳಿನ್ ಕುಮಾರ್ ಕಟೀಲ್ ಫಾರ್ ಬೆಟರ್ ಅಂತ ಅನ್ಸುತ್ತೆ ನನಗೆ. ಇಲೆಕ್ಷನ್ ಅಲ್ಲಿ ಕೂಡ ಅದೇ ಟೆಕ್ನಿಕ್ ಯೂಸ್ ಮಾಡ್ಕೊಂತ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಹಿಂದೂಗಳ ಬಗ್ಗೆ ಮಾತಾಡುದು ಸರ್, ನೀವು ಹಿಂದೂ ಸಿ ಹಿಂದುತ್ವ ಅನ್ನೋದು ವ್ಯಾಪಾರದ ವಸ್ತು ಅಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು.
ಕರೆಕ್ಟ್. ಹ್ಮ್
ನಿಜವಾಗಿ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿ. ಇನ್ನೊಂದು ನಾನು ಹೇಳ್ತಾ ಇದ್ದೇನೆ, ಪ್ಲೀಸ್ ಓಕೆ ಇದನ್ನ ಕೇಳಿ. ಮಾಧವಿ ಲತಾ ಅಂತೇಳಿ Hyderabad constituency, Lok Sabha constituency O I C against contest ಮಾಡ್ತಾ ಇದ್ದಾರೆ ಮಾಧವಿ ಲತಾ ಅಂತೇಳಿ.
Okay.
One of the best candidate. ಒಂದ್ ವೇಳೆ ಏನಾದ್ರು ಬಿಜೆಪಿ ಇಂದ್ರ ಈ ಚುನಾವಣೆಯಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಅನ್ನ, not only B J P, from all party, ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಏನಾದ್ರು ಕೊಟ್ಟಿದ್ರೆ against O I C, that is Madhavi Latha.
Hmm
She is the product of Yogi Adityanath.
Hmm hmm hmm
Yogi Adityanath ಅವರು ಮತ್ತು ಸ್ವತಃ ಮೋದಿ ಅವರೇ ಸಿಲೆಕ್ಟ್ ಮಾಡಿದಂತ ಯೋಗಿ ಆದಿತ್ಯನಾಥ್ ಅವರ ಕೊಡುಗೆ ಬಹಳ ಇದೆ.
ಓಕೆ.
ದಯವಿಟ್ಟು ಅವ್ರನ್ನ ಫಾಲೋ ಮಾಡಿ, ಮಾಧವಿ ಲತಾ ಅವ್ರನ್ನ ಫಾಲೋ ಮಾಡಿ. She is contesting against O I C.
Hmm hmm hmm
ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಾನು ಯಾಕೆ ಅವ್ರಿಗೆ ಒಂದ್ ಇಷ್ಟ ಆಗ್ತಂದ್ರೆ, ಹಿಂದುತ್ವ ಹಿಂದೂ ಅಂತ ಹೇಳಿದ್ರೆ ಸುಖ ಸುಮ್ನೆ ಬೇರೆ ಧರ್ಮದವ್ರ ಮೇಲೆ ಕಲ್ಲು ಎಸೆಯೋದಲ್ಲ,
ಹ್ಮ್
ಎಲ್ಲಾ ಧರ್ಮದ ನೋವನ್ನು ಕೂಡ ನಾವು ಕೇಳ್ಬೇಕಾಗತ್ತೆ. ಅದು ಹಿಂದುತ್ವ ಸರ್. ಹಿಂದುತ್ವ ಬಂದ್ ಎಷ್ಟು ವರ್ಷ ಆಯ್ತು ನಿಮಗ್ ಲೆಕ್ಕನೇ ಇಲ್ಲ. ವೇದಗಳ ಬಗ್ಗೆ ಎಷ್ಟು ವರ್ಷದ ಗೊತ್ತಾ ಇರಾದ್ರು?
ಹ್ಮ್ ಹ್ಮ್
ವೇದಗಳು ಎಷ್ಟು ವರ್ಷದ?
ಹ್ಮ್
ಒಂದ್ ವರ್ಷದಲ್ಲಿ ಯಾರಾದ್ರೂ, nobody knows the time period of the chronology of Veda.
hmm
ಯಾವ ವೇದ ಯಾವ ಡೇಟ್ ಅಲ್ಲಿ ಹುಟ್ಟುತ್ತು ಅಂತ ಗೊತ್ತಿಲ್ಲ. ಹಿಂದುತ್ವ ಅಷ್ಟು ವರ್ಷ, ಸಾವಿರಾರು ವರ್ಷಗಳ ಹಿಂದಿದ್ದು ಸರ್. ಈಗಿರೋ ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಮತ್ತೆ ಇಸ್ಲಾಂ ಬಂದಿದ್ದು ಸಾವಿರ ಎರಡು ವರ್ಷದ, ಸಾವಿರದ ಇನ್ನೂರು ಸಾವಿರದ ಐನೂರು ವರ್ಷದ.
ಓಕೆ.
ಕ್ರಿಶ್ಚಿಯಾನಿಟಿ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿದ್ರೆ ಆ ಕ್ರಿಶ್ಚಿಯಾನಿಟಿನೂ ಅಷ್ಟು ವರ್ಷದ ಹಿಂದೆ, ಹೌದ್ ತಾನೆ?
ಹಿಂದೂ ಅನ್ನೋದು ಸಾವಿರಾರು ವರ್ಷಗಳ ಹಿಂದಿಂದು, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಸನಾತನ ಅಂತ ಹೇಳಿ,
ಸನಾತನ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮವನ್ನ ನೀವು ಮಾರಾಟ ಮಾಡಕ್ಕಾಗಲ್ಲ ಒಂದು ಚುನಾವಣೆಯಲ್ಲಿ.
ಸನಾತನ ಅಂತ ಹೇಳಿದ್ರೆ ಪುರಾತನ ಸರ್.
ಅಲ್ಲಿ ಹಿಂದೂಗಳ ಆ
ಸನಾತನ ಅಂದ್ರೆ ಪುರಾತನ ಅಂತ ಹೇಳಿ.
ಅತ್ಯಂತ ಪುರಾತನ, ಅದಕ್ಕೆ ಆದಿ ಅನ್ನೋದಿಲ್ಲ, ಅಂತ್ಯನೂ ಇಲ್ಲ. ಸನಾತನ ಹಿಂದೂ ಧರ್ಮ ಯಾವನೂ ಅಂತ್ಯ ಮಾಡಕ್ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಅನೇಕ ಧರ್ಮಗಳು ಅಂತ್ಯವಾಗಿ ಹೋದವು. ಗ್ರೀಕ್, ಮೆಸೊಪೊಟೇಮಿಯಾ, ಸಾಕಷ್ಟು ಧರ್ಮಗಳು ದಬ್ಬಾಳಿಕೆ ಅಂತ್ಯವಾಗಿ ಹೋದವು. ಹಿಂದೂ ಧರ್ಮ ಅಂತ್ಯವ ಹಿಂದೂ ಧರ್ಮ ಹಿಂದೂ ಧರ್ಮದ ಮೇಲೆ ಆದಂತಹ ದಬ್ಬಾಳಿಕೆ ಬೇರೆ ಯಾವ ಧರ್ಮದ ಮೇಲೂ ಆಗಿಲ್ಲ, ಅದನ್ನೊಂದು ತಿಳ್ಕೊಳ್ಳಿ. ಗ್ರೀಕರು ಬಂದ್ರು, ಬ್ರಿಟಿಷರು ಬಂದ್ರು, ಕ್ರಿಶ್ಚಿಯನ್ ನಿಂತ್ರ ಇದನ್ನಾಯ್ತು, ಮುಘಲ್ರಿಂತ್ರ ಆಯ್ತು, ಸಿಕ್ಕಾಪಟ್ಟಿ ದಬ್ಬಾಳಿಕೆ, ಅತ್ಯಾಚಾರ. ಹಿಂದೂ ಧರ್ಮವನ್ನ ಅಳಿಸಿ ಹಾಕುವುದಕ್ಕೆ ಯಾವನಿಂದನೂ ಸಾಧ್ಯ ಇಲ್ಲ, ಆಗ್ಲಿಲ್ಲ. ಅವಾಗೇನು ಇವ್ರು ಈ ಬೋಗಸ್ ಪೋಸ್ಟ್ ಬರೆಯವ್ರು ಏನಾದ್ರು ಬಂದಿದ್ರ ಅವಾಗ ಉಳ್ಸ್ಕೊಂಡ್ರ? ಈಗ ಬರಿತಾ ಇದ್ದಾರಲ್ಲ ಬೋಗಸ್ ಪೋಸ್ಟ್, ಆ ಅಂತವ್ರಿಂತ್ರ ಹಿಂದೂ ಧರ್ಮ ಉಳಿತಾ? ಅದಕ್ಕೆ ನಾನು ಹೇಳುದು, ದಯವಿಟ್ಟು ಆದಿಶಂಕರಾಚಾರ್ಯರ ಪುಸ್ತಕಗಳನ್ನ ಓದಿ. ಸ್ವಾಮಿ ವಿವೇಕಾನಂದರ ಸಾಕಷ್ಟು ವಾಲ್ಯೂಮ್ಸ್ ಇದೆ, ನನ್ನ ಹತ್ರನೂ ಇದೆ. ಸ್ವಾಮಿ ವಿವೇಕಾನಂದ ಹನ್ನೆರಡು ವಾಲ್ಯೂಮ್ಸ್ ಇದೆ. ಹಿಂದುತ್ವ ಅಂದ್ರೆ ಏನು, ಹಿಂದೂ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮಾಧವಿ ಲತಾ ಅವರು ಕೂಡ ಅದನ್ನೇ ಮಾತಾಡ್ತಾರೆ. ವಿನಾಕಾರಣ ನಾವು ಅವ್ರಿಗೆ ಹೋಗಿ ಅವ್ರ ಸಾಬರು ಅವ್ರಿಗೆ ಹಂಗೆ ಹಿಂಗೆ ನೀವು ಹಲಾಲ್ ತಿನ್ಬೇಡ್ರಿ, see these are all ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಇವು ಎಲ್ಲ ಚುನಾವಣೆ ಟೆಕ್ನಿಕ್ಸ್, ಇವು ಚುನಾವಣೆ ಶಾರ್ಟ್ ಕಟ್ ಇವು.
ಕರೆಕ್ಟ್.
ಸುಖ ಸುಮ್ನೆ ಹೋಗಿ ಅವ್ರ ಮೇಲೆ ಕಲ್ಲು ಹೊಡೆಯೋದಲ್ಲ.
ಹ್ಮ್
ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಖಂಡಿತ ಶಿವಾಜಿ ತರ ಎದ್ದು ನಿಂದಿರ್ತೀವಿ ನಾವು.
ಅಂದ್ರೆ ಅಲ್ಲ, ನೀವು ಗ್ರೀಕ್ ಮತ್ತೆ ಬ್ರಿಟಿಷರು ಮತ್ತೊಂದು ಹೇಳಿದ್ರಿ ಸರ್, ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಯುವಂಥದ್ದು ಧರ್ಮೋದ್ಯಮಿಗಳೇ ಮಾಡ್ತಾ ಇದ್ದಾರಲ್ಲ ಸರ್ ಹಿಂದೂಗಳ.
ಸರ್ ಅತ್ಯಂತ ನೋಡಿ, ಇವತ್ತು ಒಂದು ಕೊಲೆ ಏನಾದ್ರೂ ಒಬ್ಬ ಮುಸಲ್ಮಾನ ಏನಾದ್ರೂ ಕೊಲೆ ಮಾಡಿದ್ರೆ ಹಿಂದೂಗಳದು ತಕ್ಷಣ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ, ಎಲ್ರು ಎದ್ದು ಬಿಡ್ತಾರೆ. ಯಾಕೆ ಹೇಳಿ? ಅವನು ಮುಸಲ್ಮಾನ್. ಈಗ ಪ್ರವೀಣ್ ನೆಟ್ಟಾರ್ ಮೇಲೆ ಆಗಿದ್ದು ಬಹಳ ದೊಡ್ಡದು ಒಂದು ಸೆನ್ಸೇಷನ್ ಕ್ರಿಯೇಟ್ ಆಯ್ತು. ಹಿಂದೂ ಹರ್ಷ ಮಾಡಿದ್ದು ಬಹಳ ಬೇಗ ಸೆನ್ಸೇಷನ್ ಕ್ರಿಯೇಟ್ ಆಯ್ತು. ಯಾಕಂದ್ರೆ ಆರೋಪಿಗಳು ಮುಸಲ್ಮಾನ್, ಹೌದ್ ತಾನೆ? ಇಲ್ಲಿ ಆರೋಪಿಗಳು ಯಾರು? ಹಿಂದೂ ಧರ್ಮವನ್ನ ಮುಂದಿಟ್ಟು ಮಾಡ್ತಾ ಇದ್ದಾರೆ ಇದನ್ನೆಲ್ಲ, ಜೈನ್ ಧರ್ಮೋದ್ಯಮಿಗಳು.
ಕರೆಕ್ಟ್. ಅಲ್ಲ, ಪ್ರವೀಣ್ ಪ್ರವೀಣ್ ನೆಟ್ಟಾರ್ ಪ್ರವೀಣ್ ನೆಟ್ಟಾರ್ ಬಗ್ಗೆ ಒಂದು ಮಾತಾಡ್ಲೇಬೇಕು ಸರ್. ಪ್ರವೀಣ್ ನೆಟ್ಟಾರ್ ಮನೆಗೆ ಇವುಗಳು ಹೋದಂಥದ್ದು ಅವರ ಕಾರ್ ಅಲ್ಲಾಡಿಸಿ, ಇದೇ ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನು ಯಾವಾಗ ಅಲ್ಲಾಡಿಸಿದ್ರು ಆನಂತರ ಹೋಗಿರುವಂಥದ್ದು. ಅದಕ್ಕಿಂತ ಮುಂಚೆ ಒಂದು ಇಪ್ಪತ್ನಾಲ್ಕು ಜೀಪಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಗ್ಯಾಂಗ್ ಹೋಗಿದೆ ಅಲ್ಲಿಗೆ.
ಹೌದ್ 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 ಹೌದ್.
ಆ
ಈಗ ನೋಡಿ, ಪ್ರವೀಣ್ ನೆಟ್ಟಾರ್ ಕೇಸನ್ನ ಮಾತಾಡಿದ್ರೆ ಅದು ಬೇರೆ ಬೇರೆ ಇದಕ್ ತಿರ್ಕೊಳ್ತದೆ, ನನಗೆ ಗೊತ್ತಿದೆ, ವಾಸ್ತವ ನನಗೆ ಗೊತ್ತಿದೆ.
ಹ್ಮ್
ಮತ್ತು ಅಲ್ಲಿ ಇರುವಂತಹ ಬಿಜೆಪಿ ಮತ್ತು ಹಿಂದುತ್ವ ಕಾರ್ಯಕರ್ತರಿಗೆ ಅದರ ಅಂತರಾಳ ಗೊತ್ತಿದೆ, ಒಳಮರ್ಮ ಗೊತ್ತಿದೆ, ಯಾಕೆ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯ್ತು ಅಂತ ಹೇಳಿ. ಹೀಗಾಗಿ ಬಿಜೆಪಿ ಶಾಸಕರು ಸಚಿವರ ಕಾರನ್ನ, ಇನೋವಾ ಕಾರನ್ನ ಅಳ್ಳಾಡ್ಸಿದ್ರು.
ಅಲ್ಲಿದ್ದವ್ರು ಒಬ್ರು ಕೂಡ ಈ ಮುಸ್ಲಿಂ ಲೀಡರ್ ವಿರುದ್ಧ ಮಾತಾಡ್ಲಿಲ್ಲ, ಕಾಂಗ್ರೆಸ್ ಲೀಡರ್ ವಿರುದ್ಧ ಮಾತಾಡ್ಲಿಲ್ಲ. ಅಲ್ಲಿದ್ದಂತ ಹಿಂದೂ ಕಾರ್ಯಕರ್ತರು ಬಿಜೆಪಿ ಸಚಿವರ ವಿರುದ್ಧ, ಬಿಜೆಪಿ ಸರ್ಕಾರದ ವಿರುದ್ಧ ಮಾತಾಡಿದ್ರು.
ಕರೆಕ್ಟ್.
ಯಾಕೆ? ವಾಸ್ತವ ಅವ್ರಿಗೆ ಗೊತ್ತಿದೆ. ಅದ್ರ ಬಗ್ಗೆ it is totally ಇನ್ನೊಂದು ಬೇರೆ ಸಬ್ಜೆಕ್ಟ್ ಗೆ ಹೋಗುತ್ತೆ.
ಹ್ಮ್
ಆ ಬೇರೆ ಟೈಮ್ ಸಮಯ ಬಂದಾಗ ಮಾತಾಡೋಣಂತೆ.
ಓಕೆ. ಅದೇ ಎರಡು ಅದೇ ಎರಡು ಸಾವಿರದ ಮತ್ತೊಂದು ಏನು ರನ್ ಆಗ್ತಾ ಇದೆ ಅಂತ ಇದ್ರೆ- ಹೇಳಿದ್ರೆ ಸರ್, ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಲೆ ನಡೆದಿರುವಂತದ್ದು, ಸೌಜನ್ಯ ಕೊಲೆ ನಡೆದಿರುವಂತದ್ದು ಎರಡ್ ಸಾವಿರದ ಹನ್ನೆರಡಕ್ಕೆ, ಎರಡ್ ಸಾವಿರದ ಹದಿಮೂರಕ್ಕೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರುವಂತದ್ದು.
ನಾನಿಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಹ್ಮ್ ಹೇಳಿ
ಹಾಗಾಗಿ ಅಲ್ಲಿ ಬಿಜೆಪಿಗೆ ಏನು ಮಾಡೋಕ್ ಸಾಧ್ಯ ಇರಲಿಲ್ಲ ಅನ್ನುವಂತ ವಿಚಾರ ಕೂಡ ರನ್ ಮಾಡ್ತಾ ಇದ್ದಾರೆ.
ಸರ್, ಒಂದೇ ಮಾತು ನಾನು ಹೇಳೋದಾದ್ರೆ ಇದರಲ್ಲಿ ಎರಡು ಪಕ್ಷಗಳ ಪಾತ್ರ ಅಷ್ಟೇ ಇದೆ.
ಹ್ಮ್
ಮುಖ್ಯವಾಗಿ ಇಂತಲ್ಲಿ ಘಟನೆ ನಡೆದಾಗ ಗೋಲ್ಡನ್ ಅವರ್ ಇದ್ದಿದ್ನಲ್ಲಿ ಸಾಕ್ಷಿ ನಾಶ ಮಾಡಿದ್ದು, ಸಿ ಸಿ ಕ್ಯಾಮ್ರಾ ಎಲ್ಲ ನಾಶ ಮಾಡಿದ್ದು, ಅದೆಲ್ಲ ಆ ಟೈಮ್ ನಲ್ಲಿ ಬಿಜೆಪಿನೇ ಇತ್ತು, ಬಿಜೆಪಿನೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸಿ ಅದರಲ್ಲಿ ಹಂಗಂದ ತಕ್ಷಣನೇ ಅವಾಗ ಆ ಆಫೀಸರ್ ಮೇಲೆ ಕ್ರಮ ಕೈಗೊಳ್ಬೇಕಿತ್ತಲ್ಲ.
ಹ್ಮ್ ಕರೆಕ್ಟ್.
ಆರ್ ಅಶೋಕ್ ಅವರು ಇದ್ರು, ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್.
ಹ್ಮ್
ನಾವು ಈಗ ನೋಡಿ, ಒಂದು ಕೊಲೆ ಆದ ತಕ್ಷಣನೇ ನೇರವಾಗಿ ಆ ಸರ್ಕಾರನೇ ಮಾಡ್ತು ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಪ್ರಕರಣದಲ್ಲಿ ಏನಾಗಿದೆ, ಆರ್ ಅಶೋಕ್ ಅವರು ಆಕ್ಷನ್ ತಗೊಳ್ಬಹುದಾಗಿತ್ತಲ್ಲ. ಆ ನಂತರ ಸೌಜನ್ಯ ಕೇಸ್ ಒಂದೇ ಯಾಕೆ ಸರ್? ಸೌಜನ್ಯ ಕೇಸ್ಗಿಂತ ಮುಂಚೆ ಇಪ್ಪತ್ತು ದಿನದ ಇಪ್ಪತ್ತೊಂದು ದಿನದ ಹಿಂದೆ ಮಾವುತನಕ್ಕೆ ಡಬಲ್ ಮರ್ಡರ್ ಆಯ್ತಲ್ಲ, ಡಬಲ್ ಮರ್ಡರ್ ಆಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ?
ಹ್ಮ್
ಅವಾಗ್ಲೂ ಅದೇ ಸರ್ಕಾರ ಇತ್ತು, ಯಾಕೆ ಸಿ I D ಕೊಡ್ಲಿಲ್ಲ?
ಕರೆಕ್ಟ್.
ಅವ್ರಿಗೆ ಒಂದು ರುಚಿ ಹಾಕ್ಬಿಟ್ಟು ಈ ಕೊಲೆಗಡಕರಿಗೆ, ಆಯ್ತು ಡಬಲ್ ಮರ್ಡರ್ ಮಾಡೇ ನಾವು ದಕ್ಕಿಸ್ಕೊಂಡಿದೀವಿ, ಯಾರು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್
ಈ ಹುಡುಗಿನ ವರ್ಷನ ಕಿಡ್ನಾಪ್ ಮಾಡಿ ಮುಗಿಸಿದ್ರೆ ಮುಗಿತಲ್ಲ, ಇನ್ನು ಮೂರ್ ಎಕರೆ ಸಿಗ್ತದೆ.
ಹ್ಮ್
ಬ್ರಾಹ್ಮಣರ ಹುಡುಗಿ ಪಾಪ, ಯಾರು ಧ್ವನಿ ಯಾರು ಎತ್ತಾರೆ?
ಹ್ಮ್
ಅಪ್ಪ ಅಮ್ಮ ಹೆದರ್ಕೊಂಡು ಕುತ್ಕೊಳ್ತಾರೆ.
ಹ್ಮ್
ಅವ್ರ ಚಿಕ್ಕಪ್ಪನ ಕೂಡ ಕಳ್ಳ ಕಳ್ಳ ಅಂತ ಎಲ್ಲಾ ಬಿಂಬಿಸ್ಬಿಟ್ಟಿದ್ರು ಆ ವರ್ಷ ಚಿಕ್ಕಪ್ಪನ್ನ.
ಹ್ಮ್ ಹ್ಮ್
ಅವ್ರ ತಂದೆ ಪಾಪ ನೋಡಿ ಬಹಳ ಅಮಾಯಕರು, ಹೆದರ್ ಹೆದರ್ತಾರೆ ಮಾನ ಮರ್ಯಾದೆಗೆ.
ಹ್ಮ್
ಇವಳ ಕಿಡ್ನಾಪ್ ಮಾಡ್ಕೊಂಡು ಹೆದರ್ಸ್ಬಿಟ್ರೆ ಮುಗಿತಲ್ಲ, ಮೂರ್ ಎಕರೆ ಸಿಗ್ತದೆ.
ಹ್ಮ್
ಮಾವುತನದ್ದು ಜಾಗೆ ತಗೊಂಡಾಯ್ತು, ಜಡ್ಜಿ ಕಲ್ಲಿಂದ್ರ ಜಡ್ಜಿ ತಗೊಂಡಾಯ್ತು.
ಹ್ಮ್
ಆಮೇಲೆ ಮಾವುತನ ಜಾಗದಲ್ಲಿ ಪ್ರೊಜೆಕ್ಟ್ ಮಾಡೋದಕ್ಕೆ ಯಾವ ಕಾಂಟ್ರಾಕ್ಟರ್ಗೆ ಇಂಜಿನಿಯರ್ ಕೊಟ್ಟಿದ್ರು ಅದೇ ಇಂಜಿನಿಯರ್ಗೆನೆ ಈ ಜಾಗದಲ್ಲಿ ಮೂರ್ ಜಾಗದಲ್ಲಿ ಪ್ರೊಜೆಕ್ಟ್ ಮಾಡೋ ರಿಪೋರ್ಟ್ ಅವನಿಗೆ ಕೊಟ್ಟಿದ್ದಾರೆ. ಅವ್ನ್ ಕೇಳ್ತಾ ಇದ್ದಾನೆ ಈ ಜಾಗ ಬೇಗ ಕ್ಲಿಯರ್ ಮಾಡಿಸ್ಕೊಡಿ ಅಂತ.
ಓಕೆ.
ಹಾ, ಮತ್ತೆ
ಹಾ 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 ಹಾ
ಆಸ್ತಿಗೋಸ್ಕರ ಇವ್ರದ್ದು ಏನಂತ ಹೇಳಿದ್ರೆ ಒಂದು ಸ್ಟ್ರಾಟಜಿ ಸರ್ ಇವ್ರದ್ದು, ಇವರ ಹಿನ್ನೆಲೆ ತೆಗೆದು ಬಿಡಿ, ಈ ಧರ್ಮೋದ್ಯಮಿಗಳ ಹಿನ್ನೆಲೆ ನೋಡಿ ನೀವು.
ಹ್ಮ್ ಹ್ಮ್ ಓಕೆ.
ಯಾವಾಗ ಯಾವಾಗ ಇವರಿಗೆ ಪ್ರಾಪರ್ಟಿ ಕೊಡಲ್ಲ, ಆಸ್ತಿ ಕೊಡಲ್ಲ, ಅವಾಗ ಅವ್ರ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ತಾರೆ, ಹೆಂಡತಿನಾದ್ರೂ ಎತ್ಕೊಂಡು ಹೋಗ್ತಾರೆ, ಮ- ಮಗಳನ್ನಾದ್ರೂ ಎತ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಆ ರೀತಿ ಮಾಡಿದ್ದ ಆಸ್ತಿ ಮಾಡಿದ್ದೇವು.
ಓಕೆ ಓಕೆ
ನೈತಿಕವಾಗಿ ವ್ಯಾಪಾರ ಮಾಡಿ ಆಸ್ತಿ ಖರೀದಿ ಮಾಡಿಲ್ಲ ಹೆಚ್ಚಾಗಿ.
ಓಕೆ ಓಕೆ
ಆ ನಂತರ ಇವರು ಇಡೀ ವಂಶ ಪೂರ್ತಿ ನೋಡಿ, ಇಡೀ ತುಳುನಾಡಲ್ಲಿ ಇವರ ದಬ್ಬಾಳಿಕೆ ಇರೋದೇ ಆ ರೀತಿ.
ಹ್ಮ್ ಹ್ಮ್
ಕ್ಷತ್ರಿಯರಾದವರು ಎದುರು ಬದುರು ಹೊಡೆದಾಡ್ತಾರೆ, ಯುದ್ಧ ಮಾಡ್ತಾರೆ.
ಹ್ಮ್
ಇವ್ರು ಕ್ಷತ್ರಿಯರಲ್ಲ,
ಹ್ಮ್
ಇವ್ರು ಕ್ಷತ್ರಿಯರಲ್ಲ, ಇವರು ಬೆನ್ನಿಂದ ಚೂರಿ ಹಾಕ್ತಾರೆ.
ಹ್ಮ್
ಏನಂತಂದ್ರೆ ಅತ್ಯಾಚಾರ ಮಾಡೋದು ಇವ್ರದ್ದು ದೊಡ್ಡ ವೆಪನ್ ಇವ್ರು.
ಓಕೆ
ಹೆಣ್ಮಕ್ಳನ್ನ ಎತ್ಕೊಂಡು ಹೋಗೋದು, ಅತ್ಯಾಚಾರ ಮಾಡಿ ಗಂಡ್ಮಕ್ಳನ್ನ ಹೆದರ್ಸ್ತಾರೆ.
ಹಾಂ ಹಾಂ.
That is their strategy.